KGF Mohan Krishna ಅವರ ಒಂದು ಮುಖಂಡತ್ವದಲ್ಲಿ ಅವರ ಒಂದು ಕಾರ್ಯಕರ್ತರು ಮುಖಂಡರು ಎಲ್ಲರೂ ಸೇರಿ ಇವತ್ತು ಮೈತ್ರಿ ಪಕ್ಷ ಮಲ್ಲೇಶ್ ಬಾಬು ಅವ್ರಿಗೆ ನಾವು ಬೆಂಬಲ ಕೊಡಬೇಕಂತೇಳಿ ತೀರ್ಮಾನ ಮಾಡಿ ಮಲ್ಲೇಶ್ ಬಾಬು ಅವರ ತಾಯಿಯವರು ಬಂದು ಇವರನ್ನ ಬೆಂಬಲವನ್ನು ಕೋರಿದ್ದಾರೆ ಇವತ್ತು. ಅದಕ್ಕೋಸ್ಕರ ಇವತ್ತು ಅವ್ರ ಕಾರ್ಯಕರ್ತರು ಮುಖಂಡರುಗಳೆಲ್ಲ ಈಗಾಗಲೇ ಮಾತಾಡಿಕೊಂಡು ಇವತ್ತು ಬೆಂಬಲ ಕೊಡೋಂಥ ಕೆಲಸ ಮಾಡಿದ್ದಾರೆ. ಅಭ್ಯರ್ಥಿ ಗೆಲ್ಲಬೇಕು, ಒಳ್ಳೇದಾಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವ್ರ ಶಕ್ತಿನ ತುಂಬಬೇಕು, ಯಾರಿಗಾದರೂ ಒಬ್ಬ ಒಳ್ಳೆ ವ್ಯಕ್ತಿಗೆ ಅದನ್ನು ಅರ್ಪಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಅವರು ಬೆಂಬಲ ಕೊಟ್ಟಿದ್ದಾರೆ. ಭಗವಂತ ಎಲ್ರಿಗೂ ಕೂಡ ಒಳ್ಳೇದಾಗಲಿ. KGF ಜನರು ಕೂಡ ಬುದ್ಧಿವಂತರಿದ್ದಾರೆ, ಹಾಗಾಗಿ ಒಳ್ಳೆ ಕ್ಯಾಂಡಿಡೇಟ್ ಅಭ್ಯರ್ಥಿನ ನೋಡಿ ಮತವನ್ನು ಚಲಾಯಿಸ್ತಾರೆ. ಹಾಗಾಗಿ ಇವರೆಲ್ಲರೂ ಸೇರಿ ಇವತ್ತು ಬೆಂಬಲ ಕೊಟ್ಟರೆ ಸಂತೋಷದ ವಿಷಯ, ಒಳ್ಳೆಯದು.
ಮಾಲೂರಿನಲ್ಲಿ ನಿಮ್ಮದು ಇದು ಹೆಂಗೆ ಇರುತ್ತೆ ಸರ್?
ನಾವು ಇವತ್ತು Malur ತಾಲೂಕಲ್ಲಿ ಸ್ವಾಭಿಮಾನ ಜನತಾ ಪಕ್ಷದ ವತಿಯಿಂದ ಏನಿವತ್ತು ನಮ್ಮ ಕ್ಯಾಂಡಿಡೇಟ್ ಆದಂಥ ಮಲ್ಲೇಶ್ ಬಾಬು ಅವರು, GT ದೇವೇಗೌಡರು ಎಲ್ಲರೂ ಬಂದು ನಮ್ಮನ್ನು ಅಪ್ರೋಚ್ ಮಾಡಿ ತಮ್ಮ ಬೆಂಬಲವನ್ನು ನಮಗೆ ಕೊಡಬೇಕು ಅಂತ ಕೇಳಿದಾಗ ನಾವೆಲ್ಲ ಕಾರ್ಯಕರ್ತರು ಮುಖಂಡರುಗಳೆಲ್ಲರೂ ತೀರ್ಮಾನ ಮಾಡಿ ನಾವು ಕೂಡ ಬೆಂಬಲವನ್ನು ಕೊಟ್ಟು ಇವತ್ತು ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಬೇಕು ಅನ್ನೋ ಉದ್ದೇಶದಲ್ಲಿ ಪ್ರತಿಯೊಬ್ಬರು ಕೆಲಸ ಮಾಡಬೇಕು. ಇವತ್ತು ಮುಖ್ಯವಾಗಿ ಆಗಬೇಕಾಗಿರೋದು ಎಲ್ಲೋ ಭಾಷಣಗಳು ಮಾಡಿಕೊಂಡು ಇನ್ನೊಂದು ಇನ್ನೊಂದು ಮಾಡೋದು ಉದ್ದೇಶ ಅಲ್ಲ. ಕಾರ್ಯಕರ್ತರು ಮನೆ ಮನೆಗೂ ಹೋಗಿ ಸಿಂಬಲ್ ಬದಲಾವಣೆ ಆಗಿರೋದ್ರಿಂದ ಆ ಸಿಂಬಲ್ನ ತಲುಪಿಸುವಂಥದ್ದಾಗಬೇಕು. ಯಾಕಂದರೆ ಇದುವರೆಗೂ BJP ಅಂತೇಳ್ಬಿಟ್ಟು ಎಲ್ಲ ಇಲ್ಲಿರೋಂಥವರೆಲ್ಲ ಮೂಲ BJP ಕಾರ್ಯಕರ್ತರೇ ನನ್ನ ಪ್ರಕಾರ. ಹಾಗಾಗಿ ಆ ಒಂದು BJP ಸಿಂಬಲ್ಗೆಲ್ಲ ಓಟ್ ಹಾಕಿರೋದ್ರಿಂದ ಈಗ ಮೈತ್ರಿ ಪಕ್ಷ ಆಗಿರೋದ್ರಿಂದ ಸಿಂಬಲ್ ಬದಲಾವಣೆ ಆಗಿರೋದ್ರಿಂದ JDS symbol ಆಗಿರೋದ್ರಿಂದ ಕಾರ್ಯಕರ್ತರು ಮುಖಂಡರುಗಳು ಎಲ್ಲರೂ ಕೂಡ ಮನೆ ಮನೆಗೂ ಭೇಟಿ ಕೊಟ್ಟು ಸಿಂಬಲ್ನ ಜನಕ್ಕೆ ತಲುಪಿಸುವಂಥದ್ದಾಗಬೇಕು, ವಿಚಾರ ತಲುಪಿಸುವಂಥದ್ದಾಗಬೇಕು ಅನ್ನೋ ಉದ್ದೇಶದಲ್ಲಿ ಇವತ್ತು ಈ ಒಂದು ನಮ್ಮ ಒಂದು ನೇತೃತ್ವದಲ್ಲಿ ಮನೆ ಮನೆಗೂ ತಲುಪಿಸುವಂಥ ಕೆಲಸ ಮಾಡ್ತಾಯಿದ್ವಿ. ಯಾಕಂದರೆ ನಾವು ಸೋಲ್ಬೇಕಾದ್ರೂ ಕೂಡ ಇಂಡಿಪೆಂಡೆಂಟ್ ನಿಂತು ಕೆಲವೇ ಕೆಲವು ಮತಗಳಲ್ಲಿ ಸೋತೆ. ಅದು ಕಾರಣ ಸಿಂಬಲ್ ಬದಲಾವಣೆ ಆಗಿದ್ದಕ್ಕೆ. ಸಿಂಬಲ್ ನಮಗೆ ಬದಲಾವಣೆ ಆಗಿ 15 ದಿವಸದಲ್ಲಿ ಸಿಂಬಲ್ ಬಂದು ಮನೆ ಮನೆಗೂ ತಲುಪ್ಸೋಕ್ಕಾಗಿಲ್ಲ. ನಾವು ಪ್ರತಿಯೊಬ್ಬರು ಕೂಡ ನಮ್ಮ ಸಿಂಬಲ್ BJP ಅಂತ ಅಂದ್ಕೊಂಡ್ರು. ಹಾಗಾಗಿ ನಮ್ಮ ಸಿಂಬಲ್ನ ಮನೆಗಳಿಗೆ ಯಾವಾಗ ನಾವು ತಲುಪ್ಸೋಕ್ಕಾಗಿಲ್ವೋ ನಮಗೆ ಹೆಚ್ಚು ಕಮ್ಮಿ ಆಯಿತು. ಆ ಉದ್ದೇಶಕ್ಕೋಸ್ಕರ ಏನು ಮಲ್ಲೇಶ್ ಬಾಬು ಇವತ್ತು JDS ಪಕ್ಷದಿಂದ ಅಭ್ಯರ್ಥಿ ಆಗಿದ್ದಾರೆ, ಅವ್ರಿಗೆ ತೊಂದರೆ ಆಗಬಾರ್ದು, ಪ್ರತಿಯೊಬ್ಬರು ಮನೆ ಮನೆಗೂ ಭೇಟಿ ಕೊಟ್ಟು ಸಿಂಬಲ್ನ ತಲುಪಿಸೋಂಥದ್ದಾಗಬೇಕಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ.